ವಾರ್ತೆಗಳ ವಿವರ. ಚಾಮರಾಜಪೇಟೆಯಲ್ಲಿ ಗೋವುಗಳ ಕೆಚ್ಚಲನ್ನ ಕತ್ತರಿಸಿದ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ ಬಿಜೆಪಿ ಮುಖಂಡರು ಶಿವಮೊಗ್ಗದ ಗೋರಕ್ಷರ ಪರಿವಾರದವರು ಕಾರ್ಯಕರ್ತರೊಡನೆ ಇಂದು ಬೆಳಗ್ಗೆ ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಸಭೆ ನಡೆಸಿ ಜಿಲ್ಲಾಡಳಿತದ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಚಾಮರಾಜಪೇಟೆಯಲ್ಲಿ ಗೋವಿನ ಕೆಚ್ಚಲುಗಳನ್ನು ಕತ್ತರಿಸಿ ವಿಕೃತಿ ಮೆರೆಯಲಾಗಿದೆ. ಇದು ಕೋಟ್ಯಾಂತರ ಭಾರತೀಯರ ಭಾವನೆಗಳಿಗೆ ಇಟ್ಟಿರುವ ಕೊಳ್ಳಿಯಾಗಿದೆ. ಕರುಳು ಹಿಂಡುವ ಇಂತಹ ದುಷ್ಕೃತ್ಯಗಳು ನಡೆಯದಂತೆ ಎಚ್ಚರ ವಹಿಸಬೇಕಾಗಿದೆ. ಕೂಡಲೇ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಇವತ್ತು ನಾವು ನಾವು ನಮ್ ಕಣ್ಮುಂದೆ ಬರ್ತಾ ಇದ್ದಾರೆ. ಅವ್ರ ಕೃತ್ಯ ಇದೆ, ಅದು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಬೇಕು ಅಂತ. ಯಾಕಂದ್ರೆ ಅವರು ಬಾಂಗ್ಲಾದೇಶ ಅಂತ ಹೇಳ್ತಾ ನಾವು ಆಪಾದನೆ ಮಾಡ್ತಾ ಇದೀವಿ. ಅಲ್ಲಿರುವಂತಹ ಎಲ್ಲರ ಮಾನಸಿಕತೆನೇ ಅದೇ ಆಗಿದೆ.
ಉಲ್ಟಾ ಆಗುವಂತ ದಿನ ಬಹಳ ದೂರ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಬಾಲಕ್ಕೆ ಕೈ ಹಾಕಿದಿರಿ, ನರಳಿ ನರಳಿ ಸಾಯುವ ಹಾಗೆ ಮಾಡಬೇಕು ಅಂತ ನಿಮ್ಮ ಹುನ್ನಾರದ ನಾಯಕತ್ವ ಯೋಚನೆಗಳು ಇರಬಹುದು. ಆದ್ರೆ ಗೋವನ್ನ ಸಂರಕ್ಷಣೆ ಮಾಡ್ಕೋ ಜವಾಬ್ದಾರಿ ನಮ್ಮದಿದೆ, ನಾವು ಮಾಡ್ಕೊಳ್ತೇವೆ. ಬೇರೆ ಬೇರೆ ದಿಕ್ಕಿನಿಂದ ಬಂದು ರಾತ್ರಿ ಮಲಗಿರುವಂತಹ ಹಸುಗಳ ಕೆಚ್ಚಲಿಗೆ ಕೈ ಹಾಕ್ತೀರಿ. ನಂಜನಗೂಡಿನ ದೇವಾಲಯಕ್ಕೆ ಬಿಟ್ಟಿರುವಂತಹ ಹಸುವಿನ ಬಾಲವನ್ನ ಕಟ್ ಮಾಡ್ತೀರಿ. ನಿಮ್ಮ ಉಸಿರಾಟವನ್ನ ಬಂದ್ ಮಾಡುವಂತ ತಾಕತ್ತು ಹಿಂದೂ ಸಮಾಜಕ್ಕೆ ಇದೆ. ಇದನ್ನು ಯಾರು ಮರಿಬಾರದು ಅಂತ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೆ. ಹಿಂದೂ ಸಮಾಜ ಸಹಿಷ್ಣುತೆಯಿಂದ ಸಹಿಸಿಕೊಂಡಿದೆ. ಆ ಸಹಿಷ್ಣುತೆ ಅದು ನಮ್ಮ ವೀಕ್ನೆಸ್ ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಮುಸಲ್ಮಾನ್ ಸಮಾಜ. ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ನಮ್ಮ ಸಹನೆಗೆ ಒಂದು ಮಿತಿ ಇದೆ. ಸಹನೆ ನಮ್ಮದು ದೌರ್ಬಲ್ಯ ಅಲ್ಲ, ಅದು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿರುವಂತಹ ಸಹನೆ, ಅದು ನಮ್ಮ ತಾಕತ್ತು.
ಆ ತಾಕತ್ತನ್ನ ಬಡಿದೇರಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಸವಾಲು ಸ್ವೀಕಾರ ಮಾಡಬೇಕು ಅಂತ ಹಿಂದೂ ಸಮಾಜ ಸ್ವೀಕಾರ ಮಾಡಿದ್ದೆ ಆದ್ರೆ ಅವಾಗಲೇ ನಮ್ಮ ಪ್ರಮುಖರು ಮಾತಾಡಬೇಕಾದ್ರೆ ಹೇಳಿದ್ರು, ನಿಮಗೆ ಇಲ್ಲಿ ವಾಸ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ, ಪಾಕಿಸ್ತಾನಕ್ಕೆ ಹೋಗಿ ಅನ್ನುವಂತ ಮಾತನ್ನ. ಹೋಗ್ಬೇಕಾಗತ್ತೆ ತಾವು, ಯಾಕೆಂದ್ರೆ ನಿಮಗೆ ರಕ್ಷಣೆ ಸಿಗೋದು ಅಲ್ಲೇನೆ. ಆಮೇಲೆ ರಕ್ಷಣಾ ಇಲಾಖೆ ಈ ರೀತಿಯ ದುಸ್ಥಿತಿಗೆ ಹೋಗಿರುವಂತದ್ದು ಇದೊಂದು ಅಕ್ಷಮ್ಯ, ಇದು ಇದೊಂದು ಅಕ್ಷಮ್ಯ ಅಪರಾಧ. ಇದು ಇದನ್ನು ಗಂಭೀರವಾಗಿ ತಗೊಂಡಿಲ್ಲ ಹಿಂದೂ ಸಮಾಜ, ಇದನ್ನು ಗಂಭೀರವಾಗಿ ತಗೊಳ್ತಾ ಇದೆ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವ, ಇದನ್ನು ಗಂಭೀರವಾಗಿ ತಗೊಳ್ತಾ ಇದೆ ಭಾರತೀಯ ಜನತಾ ಪಾರ್ಟಿಯ ಹಿಂದುತ್ವದ ನೇತೃತ್ವ. ಬರೀ ಮಾತಾಡ್ತಾರೆ, ಭಾಷಣ ಮಾಡಿ ಹೋಗ್ತಾರೆ ಅಂತ ಅನ್ಕೊಂಡಿದ್ದೀರಿ ನೀವು. ನಮಗೆ ಭಾಷಣ ಮಾಡೋದು ಗೊತ್ತಿದೆ, ಗೋವಿನ ಕುತ್ತಿಗೆಗೆ ಕೈ ಹಾಕ್ತವ್ರ.
ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮವನ್ನ, ಒಂದು ಕೋಮುವನ್ನ, ಅವರ ಬೆಂಬಲವನ್ನ ಗಟ್ಟಿ ಮಾಡಿಕೊಳ್ಳಲಿಕ್ಕೋಸ್ಕರ ಹಿಂದೂ ಧರ್ಮದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ, ಅದು ಹಿಂದೂ ಕಾರ್ಯಕರ್ತರ ಹತ್ಯೆ ಇರ್ಬೋದು, ನಮ್ಮ ಹಿಂದೂಗಳ ದೇವಸ್ಥಾನದ ಮೇಲೆ ನಡೀತಿರುವಂತ ಘಟನೆಗಳಿರ್ಬೋದು, ದೇವರ ಮೇಲೆ, ದೇವತೆಗಳ ಮೇಲೆ ನಡೀತಿರುವಂತ ಘಟನೆಗಳಿರ್ಬೋದು, ಮತ್ತೆ ನಾವು ಪೂಜೆ ಮಾಡುವಂತ ಪ್ರಾಣಿಗಳ ಮೇಲೆ ನಡೀತಿರುವಂತ ಹತ್ಯೆ ಇರ್ಬೋದು, ಇದೆಲ್ಲದೂ ಕೂಡ ನಾವು ತೋರಿಸ್ಕೊಂಡಾಗ ಸ್ಪಷ್ಟವಾಗಿ ಮುಂದೆ ಅವರ ಅಧಿಕಾರವನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಹಿಂದೂ ಧರ್ಮದ ಮೇಲೆ ದಬ್ಬಾಳಿಕೆ ಮಾಡುವಂತ ಎಲ್ಲ ಷಡ್ಯಂತ್ರ ಕೂಡ ಈ ಸರ್ಕಾರದಲ್ಲಿ ನಡೀತಿರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಬುದ್ಧಿ ಕಲಿಸುವಂತ ದಿನಗಳು ದೂರ ಇಲ್ಲ. ನಿಮ್ಮ ಭಿನ್ನಮತದ ವಿಚಾರಗಳನ್ನ ಬೇರೆ ಕಡೆಗೆ ತರೋಕ್ಕೋಸ್ಕರ, ಮಾಧ್ಯಮದ ಮುಖಾಂತರ ಜನರ ಒಂದು ದಿಕ್ಕನ್ನು ಬದಲಾಯಿಸೋಕ್ಕೋಸ್ಕರ ಈ ರೀತಿಯಂತ ಕೆಲವು ನಮ್ಮ ಗೋಹತ್ಯೆ, ಗೋವಿನ ಬಾಲವನ್ನ ಕಟ್ಟಿಸುವಂತ ಮುಖಾಂತರ ಏನಾದರೂ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿ ನಿಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳಿಕ್ಕೋಸ್ಕರ ನಡೀತಿರುವಂತ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ನಾವು ಸಮಾಜದಲ್ಲಿ ಅದು ಗಮನಿಸಿ ಬೀದಿಗಿಳಿದು ಯಾವ ಬುದ್ಧಿ ಕಲಿಸ್ಬೇಕು ಅವ್ರಿಗೆ ಬುದ್ಧಿ ಕಲಿಸುವಂತ ದಿನಗಳು ದೂರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಒಂದು ಹೋರಾಟಕ್ಕೆ ಕರೆ ಕೊಟ್ಟಂತ ನಮ್ಮ ಪರಿವಾರದ ಗೋರಕ್ಷ ಪರಿವಾರಕ್ಕೆ, ನಮ್ಮ ಬಜರಂಗ ದಳ ಇತರ ಎಲ್ಲ ಆತ್ಮೀಯ ಕಾರ್ಯಕರ್ತರಿಗೆ ಮತ್ತೊಮ್ಮೆ ಈ ಸಭೆ ಪರವಾಗಿ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಗೋ ಮಾತಾ.
ನಮ್ಮ.